ನಿಮ್ಮನ್ನ. ಪ್ರಯೋಜನ ಯಾಕಿಲ್ಲ, ಹಾಕ್ತೀಯಲ್ಲ. ಏನು ಮಾಡ್ತಾ ಇದ್ದೀರಾ? ನಾನು ಹೇಳಿದ್ನಲ್ಲ, ಮ್ಯಾಟ್ ಹಾಕ್ಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ಅರುಣ್ ಅವರೇ. ನೀವೇನು ವರ್ಕ್ ಮಾಡೋದು? ಊಟ ಮಾಡಿದ್ರಾ? ಹಾಕ್ತೀನಿ ಸೀಸ್. ಹಂಗಂತ ಎಲ್ಲರೂ ಒಂದೇ ಸಮ ಎಲ್ಲ ಕೇಳಿದ್ರೆ ಎಲ್ಲರಿಗೂ ಎಲ್ಲವನ್ನು ಮಾಡ್ಕೊಡೋಕ್ಕಾಗಲ್ಲ ಅಲ್ವಾ? ನನಗೂ ಎರಡೇ ಕೈ ಎರಡೇ ಕಾಲಿರೋದು. ಇನ್ನು ಇಲ್ಲ, ಆಗಲ್ಲ ಅಂತ ಹೇಳ್ತೀನಿ. ಆದರೆ ಊಟ ಆಯ್ತಾ ಮೇಡಮ್? ಆಯಿತು ಅರುಣ್ ಅವರೇ, ನಿಮ್ದಾಯ್ತಾ? ಆಗಲ್ಲ ಅಂತ ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ. ಏನು ಮಾಡೋದು, ನಮ್ಮ ಹಣೆ ಬರಹ ಹಂಗಿದೆ. ಮತ್ತು ಏನು ಮಾಡ್ತಿದ್ದೀರಾ ಮಾನಸ್ ಅವರೇ? ಊಟ ಮಾಡಿದ್ರಾ? ಏನು ಊಟ ಮಾಡ್ಕೊಂಡು ಬ ಇರು, ಊಟ ಮಾಡ್ಕೊಂಡು ಬರ್ತೀನಿ. ಇನ್ನೂ ಮಾಡಿಲ್ವಾ? ರೋಲೆಕ್ಸ್ ಅವರೇ ಇದ್ದೀರಾ, ಮಾತಾಡಿ. ಯಾಕೆ ಬಡಿ go have some money with work. ತೋರಿಸಿ, ಏನನ್ನ ತೋರಿಸ್ಬೇಕು ರೋಲೆಕ್ಸ್ ಅವರೇ? ಅದು ಇನ್ನು ನಾನು ಈಗ ಕಟ್ಟಿಂಗ್ ಮಾಡ್ತಾ ಇದ್ದೀನಿ, ಇನ್ನೂ ಹಾಕಿಲ್ಲ. ಹಾಕ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲ ರೋಲ್ ಮಾಡ್ಕೊಬೇಕಲ್ಲ. ಹಾಯ್, ಊಟ ಆಯಿತಾ? ಕಿರಣ್ ಅಲ್ವಾ ಅವರೇ? ಆಯಿತು ನಮ್ಮದು, ನಿಮ್ದಾಯ್ತಾ? ಯಾವ ಊರು ಸೋಮನ್ ಅವರೇ? ಏನು ಶೋ ಮಾಡಬೇಕು? ಯಾವ ಊರು ಸೋಮನ್ ಅವರೇ ನಿಮ್ಮದು? ನೋಡಿ ಈಗ ನೋಡಿ, ಈ ಥರ ಕಟ್ಟಿಂಗ್, ಈ ಥರ ಒಂದು ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ ನಾನು. ಇನ್ನೇನು ಆಲ್ಮೋಸ್ಟ್ ಇನ್ನೊಂದು ಚೂರು ಇದೆ, ಮುಗೀತು ಕಟ್ಟಿಂಗ್ ಮಾಡಿದ್ರೆ ಇದು. ಅಯ್ಯೋ, ನನಗೆ ಸಾಕಾಯ್ತಪ್ಪ, ಬಿಸಾಕ್ತೀನಿ, ಸಾಕು ಇಷ್ಟು. ಈಗ ಇಷ್ಟನ್ನು ಸುತ್ಕೊಬೇಕು ನಾನು. ನೋಡಿ, ಸ್ವಲ್ಪ ರೋಲ್ ಆಲ್ರೆಡಿ ಮಾಡಿ ಇಟ್ಕೊಂಡು. Go to work, you will get money, not like this. ಯಾವ ವರ್ಕ್ ಹೋಗೋದು ನಮಗೂ ಗೊತ್ತು ಮಾನಿಯವರೇ. ನೀವು ನೋಡ್ಕೋತೀರಾ ನನ್ನ ಮಗಳನ್ನ ಹೇಳಿ? ಅವಳಿಗೆ ನಾನಿದ್ದೇ ನೋಡ್ಕೊಳಕ್ಕಾಗಲ್ಲ, ಬೇರೆಯವ್ರು ಯಾಕೆ ಹೇಗೆ ನೋಡ್ಕೊಳ್ತಾರೆ? ನಾ ಯಾವ ಎಲ್ರಿಗೂ ಗೊತ್ತಿರುತ್ತೆ ಅವ್ರು ಏನು ವರ್ಕ್ ಮಾಡಿದ್ರೆ ಏನು ಏನಾಗುತ್ತೆ ಅಂತ, ಆಯಿತಾ? Please don't come to teach me, you do your work, okay? Hi Sanju, ಊಟ ಮಾಡ್ದಾ? Welcome Sanju. Rolex bro, ಮಾತಾಡ್ತೀಯ ಇಲ್ವಾ ನೀನು? ಯಾಕೋ ತುಂಬ ಆಡ್ತಿದ್ಯಪ್ಪ ಈಗೀಗ, ತುಂಬ ಡಿಮ್ಯಾಂಡ್ ಬಂದ್ಬಿಟ್ಟಿದೆ. ಹೇಗೆ ಮಾತು ಮಾತು ಮಾಡಬಹುದಾ? ಹೇಗೆ ಮಾ ಮಾತು ಬಹುದಾ ಮಾಡಬಹುದಾ? ಹೇಗೆ ಮಾಡ್ಬೋದು ರೋಲೆಕ್ಸ್ ಅಣ್ಣ? ನಂಗೆ ಅರ್ಥ ಆಗಲಿಲ್ಲ ಏನು.
ಹ್ಞೂ, ನೀವು ನಂದು ಆಯಿತು. I am telling for you by good thought. Okay, stop talking. ನಾನೇನು ಆ ಥರ ಹೇಳಲಿಲ್ಲ, ವರ್ಕ್ ಹೋಗಿ ಅಂದ್ರಲ್ಲ, ಅದಕ್ಕೆ ನಾನು ಹೇಳ್ತಿರೋದು. ನಮಗೆ ಗೊತ್ತಿರುತ್ತಾ ಯಾವಾಗ ಏನು ಮಾಡಬೇಕು ಅಂತ, ಸರಿನಾ? ನೀವು ಬೇರೆ ಥರ ತಿಳ್ಕೊಬೇಡಿ, ನಾನು ಒಳ್ಳೆ ಥರನೇ ಹೇಳಿದ್ದು. ಏನಮ್ಮ ನೀನು ಅದು ಇದು ಮಾಡ್ಕೋ, ನಾನು ಎಲ್ಲಾನು ರೆಡಿ ಮಾಡೋಕ್ಕಾಗಲ್ಲ ನನಗೆ. ನನಗೆ ಇರೋದೇ ಎರಡು ಕೈ ಎರಡು ಕಾಲು. ಹಾಂ, ಪಪ್ಪು ಏನು ಮಾಡ್ತಿದ್ದಾಳೆ ಸಂಜುಮಾ? ರೋಲೆಕ್ಸ್ ಬ್ರೋ ಊಟ ಮಾಡ್ದ ಹೇಳು. ಮಾತು ಹೇಗೆ ಮಾಡೋದು ತೋರಿಸಿ, ಮ್ಯಾಟು ಹೇಗೆ ಮಾಡೋದು ತೋರಿಸಿ. ತೋರಿಸ್ತೀನಿ ತೋರಿಸ್ತೀನಿ ನೋಡಿ, ಈ ಮಾಡ್ತಿದ್ದೀನಲ್ಲ, ತೋರಿಸ್ತೀನಿ. ನಾನು ಇದನ್ನು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಅಯ್ಯೋ ವಿಡಿಯೋ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು, ಅದಕ್ಕೋಸ್ಕರ. ಪಾಪು ಮಲ್ಕೊಂಡ್ಲು. ಹೌದಾ? ಏನು ಊಟ ಮಾಡಿದ್ರಿ ಸಂಜು? ನಿನ್ ಕೇಳಲಿಲ್ಲ, ಓಕೆ ಮಾತಾಡ್ಸ್ಬಿಡ. ಎಲ್ಲಿತ್ತು? ಒಳಗಿಕ್ಕೋ, ಎಲ್ಲನೋ ಮುಚ್ಚಿಕ್ಕೋ, ಸುಮ್ಮನೆ ಕುತ್ಕೊಂಡು ನೋಡು. Hello girl, show your baby and home. Your name please? Moni. Your name Moni? See, she is my daughter. ಅಮ್ಮೋ hi hi ಮಾಡು. ನುಗ್ಗೆಕಾಯಿ ಸಾಂಬಾರು. ಹೌದಾ? Okay okay.